ಸೊ ವೀಕ್ಷಕರೇ, welcome back to another video. ಸದ್ಯ ಇವತ್ತಿನ ಎಪಿಸೋಡ್ ಅಂತೂ ಸಿಕ್ಕಾಪಟ್ಟೆ ಹಾರಿಬಲ್ ಆಗಿತ್ತು ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರನ ಯೂಸ್ ಮಾಡ್ತಾನೆ ಇದ್ದಾರೆ. ಇಲ್ಲಿ ಯಾರು ಸ್ವಲ್ಪ ಅವರು ಒಂದು ಥಿಂಕಿಂಗ್ ಅಲ್ಲಿ ಹೇಳ್ತಿರೋದು ನಾನು. ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಯಾರು ಚಿಕ್ಕೋರಿದ್ದಾರೆ ಅವ್ರನ್ನ ನೋಡಿ ಚೆನ್ನಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಟಾರ್ಗೆಟ್ ಮಾಡ್ಬಿಟ್ಟು ಇವಾಗ ಅವ್ರು ಹೇಳಿದ್ದೆ ಸರಿ ಅಂತ ಕೂಡ ಇಲ್ಲಿ ವಾದ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟು ಈ ಒಂದು ವಿಚಾರ ಇಲ್ಲಿ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಕಳೆದ ವಿಡಿಯೋದಲ್ಲೇ ನಾನು ಇದ್ರ ಬಗ್ಗೆ ಇಲ್ಲಿ ಇನ್ಫಾರ್ಮೇಶನ್ ಕೊಟ್ಟಿದ್ದೆ. FIR ಕೂಡ ಇಲ್ಲಿ ದಾಖಲಾಗಿದೆ. ಆಲ್ಮೋಸ್ಟ್ ನಮಗೆ ಸಿಕ್ಕಿರೋ ಇನ್ಫಾರ್ಮೇಶನ್ ಪ್ರಕಾರ ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಅಂತೆ ಕಂತೆಗಳು ಓಡಾಡ್ತದೆ. ನಾಳೆ ಒಂದು ಇದ್ರ ಬಗ್ಗೆ ಕನ್ಫರ್ಮೇಶನ್ ಆದ ವಿಡಿಯೋ ಕೂಡ ಇಲ್ಲಿ ನಾನು ಮಾಡ್ತೀನಿ. ಸದ್ಯ ಇವತ್ತಿನ ಎಪಿಸೋಡಲ್ಲಿ ಏನಾಗ್ತದೆ ಅಂತಂದ್ರೆ ಪ್ರತಿಯೊಬ್ಬರು ಕೂಡ ಇಲ್ಲಿ ರಕ್ಷಿತಾ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅವರು ಚಿಕ್ಕೋರಿದ್ದಾರೆ, ಆದ್ರೆ ಪ್ರತಿಯೊಬ್ರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಅವ್ರು ಏನ್ ಹೇಳಿದ್ರು ನಡೆಯುತ್ತೆ ಅಂತ ಅಂದ್ಬಿಟ್ಟು ಬ್ಯಾಡ್ ವರ್ಡ್ಸ್ಗಳನ್ನ ಇಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಆದ್ರೆ ಯೂಸ್ ಮಾಡಿದ್ದು ಅಲ್ಲದೆ ಅದನ್ನ ಹೈಲೈಟ್ ಮಾಡಬೇಡಿ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಇವತ್ತಿನ ಎಪಿಸೋಡು ಯಾರ್ಯಾರು ನೋಡಿದಿರೋ ಅವ್ರೆಲ್ರಿಗೂ ಕೂಡ ಈ ಒಂದು ವಿಚಾರ ಇಲ್ಲಿ ಗೊತ್ತಿರುತ್ತೆ. ಆದ್ರೆ ಬೇಕಂತ ಮಾತಾಡ್ತಾರೋ ಬೇಡ ಅಂತ ಮಾತಾಡ್ತಾರೋ, ಇಲ್ಲಿ ಆಲ್ಮೋಸ್ಟ್ ಕಾಕ್ರೋಚ್ ಸುಧೀರ್ ಅವರು ಇಲ್ಲಿ ashwini gowda ಅವ್ರಿಗೆ ಬಕೆಟ್ ಹಿಡಿತಾ ಇದ್ದಾರೆ ಅಂತೆ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಒಪಿನಿಯನ್ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ನೀವು ನೋಡ್ಬೋದು, ಈಗ ಅವ್ರ ಆಟನ ಅವರು ಆಡ್ತಾ ಇಲ್ಲ. ಇಲ್ಲಿ ashwini gowda ಅವ್ರನ್ನ ಮೆಚ್ಚಕ್ಕೆ ಅವರು ತುಂಬಾನೇ ಇಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಇಲ್ಲಿ ashwini gowda ಅವರು ಯಾರನ್ನ ಟಾರ್ಗೆಟ್ ಮಾಡ್ತಾರೋ ಅದಕ್ಕೆ ಇಲ್ಲಿ ಕುಮ್ಮಕ್ ಅಂತಾರಲ್ಲ ಆ ರೀತಿ ಇಲ್ಲಿ ಕೊಡ್ತಾ ಇರೋದು ಕಾಕ್ರೋಚ್ ಸುಧೀರ್ ಅಂತ ಇಲ್ಲಿ ಗೊತ್ತಾಗ್ತದೆ. ಮತ್ತೆ ಜಾನ್ವಿ ಅವರು ಕೂಡ ಅಷ್ಟೇ, ಇಲ್ಲಿ ashwini gowda ಅವ್ರು ಏನೇ ಮಾತಾಡಿದ್ರು ಕೂಡ ಇಲ್ಲಿ ಸರಿ ಅಂತ ಹೇಳ್ತಾರೆ. ಆಲ್ಮೋಸ್ಟ್ ಈ ಎಸ್ ಅನ್ನೋ ಪದ ಇಲ್ಲಿ ಸಿಕ್ಕಾಪಟ್ಟೆ ಎಲ್ರಿಗೂ ಕೂಡ ಇರಿಟೇಷನ್ ಕೂಡ ಇಲ್ಲಿ ಮಾಡ್ತಿದೆ. ಎಸ್ ಅನ್ನೋ ಪದ ಇಲ್ಲಿ ನಿಮಗೆ ನಾನು ಪೂರ್ತಿಯಾಗಿ ಹೇಳಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಲ್ಲ. ಇಲ್ಲಿ ashwini gowda ಅವರು, ಜಾನ್ವಿ ಅವರು ಇಲ್ಲಿ ಎಸ್ ಅನ್ನೋ ಪದ ಯೂಸ್ ಮಾಡಿದ್ರು, ಅದು ಏನು ಅಂತ ಗೊತ್ತು. ಇವತ್ತ ಕಾಕ್ರೋಚ್ ಸುಧಿ ಅವರು ಕೂಡ ಅದೇ ಒಂದು ಎಸ್ ಅನ್ನೋ ಪದ ಇಲ್ಲಿ ಸೆಡೆ ಅನ್ನೋ ಪದನ ಇಲ್ಲಿ ಯೂಸ್ ಮಾಡಿದ್ದಾರೆ, ಅದು ಕೂಡ ರಕ್ಷಿತ್ ಅವ್ರ ಮೇಲೆ. ಆಲ್ಮೋಸ್ಟ್ ಇಲ್ಲಿ ರಿಷಾ ಗೌಡ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ ತಕ್ಷಣನೇ ಇಲ್ಲಿ ಚಿಕ್ಕ ಹುಡುಗಿ ಮೇಲೆ ಎಲ್ಲರೂ ಕೂಡ ಯಾವ ರೀತಿ ಎಗರಾಡಿದ್ರಿ ಅಂತ ಅಂದ್ಬಿಟ್ಟು ashwini gowda ಅವ್ರ ಮೇಲೆ ಇಲ್ಲಿ ಜಗಳ ಆಡಿದ್ರು. ashwini gowda ಅವ್ರ ಮೇಲೆ ಜಾನ್ವಿ ಅವ್ರ ಜೊತೆ ಇಬ್ರ ಜೊತೆ ಕೂಡ ಇಲ್ಲಿ ಜಗಳ ಆಡಿದ್ರು. ಆದ್ರೆ ಇಲ್ಲಿ ರಿಷಾ ಗೌಡ ಅವರೇ ಇಲ್ಲಿ ನಿಜವಾಗ್ಲೂ ಕೂಡ ಬೇಡದೇ ಒಂದು ವಿಚಾರಕ್ಕೆ ಏ ಕೈ ಇಳಿಸು, ನೀನೇನು ಅಂತ ಗೊತ್ತು ಅಂತ ಅಂದ್ಬಿಟ್ಟು ಇಲ್ಲಿ ಮಾತಾಡ್ತಾರೆ. ನೋಡಿ, ಹೊರಗಡೆಯಿಂದ ಅವರು ನೋಡ್ಕೊಂಡ್ ಬಂದಿದ್ದಾರೆ ಯಾರ್ಯಾರು ಏನೇನ್ ತಪ್ಪು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಆದ್ರೆ ಮತ್ತೆ ಈಗ ಇವರೇ ಅದೇ ಅಲ್ವಾ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾರೆ ಅಂತ ಅಂದ್ಬಿಟ್ಟು ಇವ್ರನ್ನ ನೋಡಿದಾಗ ರಗಡಾಗಿ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು ಅನ್ನಿಸ್ತು ನನಗೆ. ನಾನು ಇವ್ರ ಬಗ್ಗೆ ಇಲ್ಲಿ ಸಿಕ್ಕಾಪಟ್ಟೆ ಹೊಗಳಿದ್ದೀನಿ, ಏನಕ್ಕೆ ಅಂತಂದ್ರೆ ನೋಡಿದಾಗ ಆ ರೀತಿಯಾಗಿ ಅನಿಸ್ತು. ಆದ್ರೆ ಇಲ್ಲಿ ಇವರು ಕೂಡ ಆ ಒಂದು ಚಿಕ್ಕ ಹುಡುಗಿನಲ್ಲಿ ಟಾರ್ಗೆಟ್ ಮಾಡ್ತಾರೆ. ಮನೆಯಲ್ಲಿ ಎಲ್ಲಾ ಕೆಲಸಗಳು ಕೂಡ ಯಾರೂ ಹೇಳಿಲ್ಲ ಅಂದ್ರೂ ಕೂಡ ಅಚ್ಚುಕಟ್ಟಾಗಿ ಬೆಳಿಗ್ಗೆನೆ ಎದ್ದು ಎಲ್ರಿಗೂ ಕೂಡ ಇಲ್ಲಿ ಅವರೇ ತಿಂಡಿ ಮಾಡ್ತಾರೆ. ಮತ್ತೆ ಏನಾನ ಕೇಳಿದ್ರೆ ಇಲ್ಲಿ ತಂದ್ಕೊಡ್ತಾರೆ ರಕ್ಷಿತ್ ಅವರು. ಅವ್ರ ಮೇಲೇ ಈ ರೀತಿಯಾಗಿ ಬೇಡದೇ ಇರೋ ವಿಚಾರಕ್ಕೆ ಇಲ್ಲಿ ಜಗಳ ಆಡಿದ್ರು. ಇಲ್ಲಿ ಆಲ್ಮೋಸ್ಟ್ ರಕ್ಷಿತ್ ಅವ್ರ ವಾಯ್ಸ್ ಇರುತ್ತೆ ಹಾಗೆ, ನೀವು ಆಲ್ಮೋಸ್ಟ್ ಅವ್ರನ್ನ ಮಾತಾಡಿದವ್ರು ಇಲ್ಲಿ ಅಬ್ಸರ್ವ್ ಮಾಡಿರ್ತೀರಾ. ಅವರು ಏನೇ ಒಂದು ವಿಚಾರ ಮಾತಾಡ್ತಿರ್ಬೇಕಾದ್ರು ಕೂಡ ಇಲ್ಲಿ ಸ್ವಲ್ಪ ಅವ್ರದ್ದೊಂದು ವಾಯ್ಸು ಹೈ ಪಿಚ್ ಇದೆ. ಆದರೆ ಇಲ್ಲಿ ತುಂಬಾನೇ ಓವರ್ ಆಗಿ ರಿಯಾಕ್ಟ್ ಆಗಿ ಮಾತಾಡಿದ್ದು. ಇಲ್ಲಿ ಆ ಒಂದು ಪಾಯಿಂಟ್ಸ್ ಏನಿತ್ತು, ಈ ನಾಣ್ಯಗಳು ಕಲೆಕ್ಟ್ ಮಾಡ್ಕೊಳ್ಳೋದಿತ್ತಲ್ವಾ, ಈ ಒಂದು ವಿಚಾರಕ್ಕೆ ಇಲ್ಲಿ ಜಗಳ ಆಗುತ್ತೆ. ನೀವು ಸ್ವಾರ್ಥವಾಗಿ ಇಲ್ಲಿ ಯೋಚನೆ ಮಾಡಿದ್ರೆ ಅಂತ ಅಂದ್ರೆ, ಹೌದು ನಾನು ಸ್ವಾರ್ಥವಾಗಿ ಯೋಚನೆ ಮಾಡಿದೆ, ಏನ್ ಇವಾಗ ನಿನಗೆ ಅಂತ ಅಂದ್ಬಿಟ್ಟು ಇಲ್ಲಿ ರಿಷಾ ಗೌಡವ್ರು ಕೂಡ ಕೈ ತೋರಿಸ್ಕೊಂಡು ಮಾತಾಡಿದ್ರು. ಆಲ್ಮೋಸ್ಟ್ ದೊಡ್ಡೋರು ಅಂತ ಏನಕ್ಕೆ ಹೇಳ್ತಾರೆ, ಇಲ್ಲಿ ಚಿಕ್ಕೋರು ಏನನ್ನ ತಪ್ಪು ಮಾಡದೆ ತಿದ್ದಿ ಬುದ್ಧಿ ಹೇಳಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆದ್ರೆ ಇಲ್ಲಿ ಯಾರೂ ಕೂಡ ಆ ಕೆಲಸನ ಮಾಡ್ತಾ ಇಲ್ಲ. ಅವರ ಒಂದು ಸ್ವಾರ್ಥನ ಇಲ್ಲಿ ಅವ್ರದ್ದು ಒಂದು ಗೇಮ್ ಇರ್ಬೋದು, ಏನೇ ಇರ್ಬೋದು, ಅವ್ರು ಏನೇ ಥಿಂಕ್ ಮಾಡಿದ್ರು ಕೂಡ ಇಲ್ಲಮ್ಮ ನಾನು ನನ್ನ ಪರ ಆಡಕ್ಕೆ ಬಂದಿದ್ದೀನಿ ಹಾಗೆ ಹೀಗೆ ಅಂತ ಹೇಳಿದ್ರೆ ಸಮಾಧಾನಕ್ಕೆ ನಡೆದೋಗೋದು. ಆದ್ರೆ ಇಲ್ಲಿ ರಿಷಾ ಗೌಡ ಅವ್ರು ಕೂಡ ಇಲ್ಲಿ ರಕ್ಷಿತಾ ಅವ್ರನ್ನ ಟಾರ್ಗೆಟ್ ಮಾಡಿದ್ರು. ಇದೆಲ್ಲ ಮುಗಿದ ಮೇಲೆ ಒಂದು ಮನೆ ಕೆಲಸ ಅಂತ ಬರುತ್ತಲ್ಲ, ಈ ಒಂದು ವಿಚಾರ ಇಲ್ಲಿ ಸ್ಟಾರ್ಟ್ ಆಯ್ತು. ಇಲ್ಲಿ ashwini gowda ಅವರು ಆಲ್ಮೋಸ್ಟ್ ಇಲ್ಲಿ ಚಂದ್ರಪ್ರಭಾ ಅವ್ರು ಹೇಳ್ತಿದ್ರೆ ಇಲ್ಲಿ ಬಾತ್ರೂಮ್ ಕ್ಲೀನಿಂಗ್ ಕೊಟ್ರೆ ashwini gowda ಅವರು ಮಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಗಿಲ್ಲಿ ಅವ್ರು ಕೂಡ ಇಲ್ಲಿ ಹೇಳಿದ್ರು, ಹೌದು ನಾನು ಇಲ್ಲಿ ಬನ್ನಿ ಮೇಡಮ್ ಬಾತ್ರೂಮ್ ಕ್ಲೀನ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಅವರು ಮಾಡ್ಲಿಲ್ಲ ಅಂತ ಹೇಳ್ತಾರೆ. ಆದ್ರೆ ashwini gowda ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ಇಲ್ಲಿ ಗಿಲ್ಲಿ ಟೀಮು ಚಂದ್ರಪ್ರಭಾ ಅವ್ರ ಟೀಮ್ ಏನಿತ್ತು, ಈ ಟೀಮ್ ಇದ್ದಿದೆ ನನಗೆ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಆಲ್ಮೋಸ್ಟ್ ಅವರು ಬಿಗ್ ಬಾಸ್ ಮನೇಲಿದ್ದಾರೋ ಅಥವಾ ಬೇರೆ ಎಲ್ಲಾನ ಕಾಡಲ್ಲಿ ಅಂತ ಆ ರೀತಿಯಾಗಿದ್ದಾರೋ ಗೊತ್ತಿಲ್ಲ. ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಮನೇಲಿ ಏನ್ ನಡೀತೆ ಅಂತ ಅಂದ್ಬಿಟ್ಟು ಇವರು ಗೊತ್ತಿಲ್ವ? ಹಂಗಂದ್ರೆ ಇರೋದೇ 17 ಜನ, 17 ಜನ ಏನ್ ಮಾತಾಡ್ತಾರೆ ಏನ್ ಬಿಡ್ತಾರೆ ಅಂತ ಅಂದ್ಬಿಟ್ಟು ಇವ್ರು ಗೊತ್ತಿಲ್ಲ ಅನ್ನೋ ರೀತಿಲಿ ಇಲ್ಲಿ ಮಾಡ್ತಾವ್ರೆ. ಆಲ್ಮೋಸ್ಟ್ ಇಲ್ಲಿ ಗಿಲ್ಲಿ ಅವ್ರ ಟೀಮು ಅಂತ ಬಂದಿದ ತಕ್ಷಣ ಇಲ್ಲ ಬೇಡ ನಮಗೆ ಜಂಟಿ ಒಂಟಿ ಟೀಮ್ ಇದೆಯಲ್ಲ ಅದನ್ನೇ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾರೆ. ಆದ್ರೆ ಇವತ್ತಿನ ಎಪಿಸೋಡಲ್ಲಿ ನಿಜವಾಗ್ಲೂ ಧ್ರುವಂತವ್ರು ಮಾಡಿದ್ರು ನಿಜವಾಗ್ಲೂ ಪರ್ಸ್ನಲ್ ನನ್ಗೆ ತುಂಬಾನೇ ಇಷ್ಟ ಆಯ್ತು. ಯಾಕಂತಂದ್ರೆ ನ್ಯಾಯದ ಪರ ಮಾತಾಡಿದ್ರು. ಇಲ್ಲಿ ಜಂಟಿ ಒಂಟಿ ಅನ್ನೋದು ಬೇಡವೇ ಬೇಡ, ಇಲ್ಲಿ ಗಿಲ್ಲಿ ಅವ್ರ ಟೀಮು ಮತ್ತೆ ಚಂದ್ರಪ್ರಭಾ ಅವ್ರ ಟೀಮ್ ಏನಿದೆ ಅದು ಇಲ್ಲಿ ಕಂಟಿನ್ಯೂ ಆಗಲಿ, ಅದೇ ಚೆನ್ನಾಗಿದೆ ಅಂತ ಹೇಳಿದ್ರು. ಈ ಒಂದು ಕೆಲಸನ ಡಿವೈಡ್ ಮಾಡ್ಬೇಕಾದ್ರೆ ಅಂದ್ರೆ ಒಬ್ರು ಕಿಚನ್ ಇರ್ರಿ, ಮತ್ತೆ ಒಬ್ರು ಗಾರ್ಡನ್ ಏರಿಯಾ ಕ್ಲೀನ್ ಮಾಡ್ರಿ, ಮತ್ತೆ ಬಾತ್ರೂಮ್ದು ಕ್ಲೀನ್ ಮಾಡ್ಬೇಕು ಅಂತ ಹೇಳಿದಾಗ ಇಲ್ಲಿ ಸುಮ್ಮನೆ ನೆಸೆಸಿಟಿನೇ ಇರಲಿಲ್ಲ. ಕಾಕ್ರೋಚ್ ಸುಧಿ ಅವರು ಬೇಕಂತ ಅಂದ್ಬಿಟ್ಟು ಇಲ್ಲಿ ನಾಲ್ಗೆ ಹರಿಬಿಟ್ರು ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ ಅನಿಸ್ತು. ಈ ಕೆಲಸಗಳನ್ನ ಡಿವೈಡ್ ಮಾಡ್ಬೇಕಾದ್ರೆ ಇಲ್ಲಿ ಸುಮ್ಮನೆ ಜಗಳ ತೆಗೆದ್ರು. ಆದ್ರೆ ಆ ಜಗಳನ ತುಂಬಾ ಅತಿರೇಕಕ್ಕೆ ಇಲ್ಲಿ ತಗೊಂಡೋದ್ರು ಕಾಕ್ರೋಚ್ ಸುಧಿ ಅವರು. ಆಲ್ಮೋಸ್ಟ್ ಅವ್ರು ನೀವು ನೋಡ್ಬೋದು, ಕಂಟಿನ್ಯೂಟಿಯಾಗಿ ಇಲ್ಲಿ ಎಪಿಸೋಡ್ ನೋಡ್ತಿರೋರ್ಗೆ ಗೊತ್ತಿರುತ್ತೆ. ಇಲ್ಲಿ ತುಂಬಾ ಮೈಗಳ್ತನ, ಸೋಂಬೇರಿ ಅಂತ ಹೇಳ್ತಾರಲ್ಲ, ಅಂದ್ರೆ ನಮ್ಗೆ ಊಟಕ್ಕೆ ಮಾತ್ರ ಕರೀರಿ, ಆಟಕ್ಕೆ ಮಾತ್ರ ಕರಿಬೇಡಿ ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಕಾಣಿಸ್ಕೊಂತಿದ್ದಾರೆ ಕಾಕ್ರೋಚ್ ಸುಧಿ ಅವರು. ನಿನ್ನೆ ಮೊನ್ನೆ ಬಂದವರೆಲ್ಲ ಸೆಡೆಗಳ ತರ ಆಡ್ತಾ ಇದ್ದೀರಾ ಅಂತ ಅಂದ್ರು. ನೋಡಿ, ರಕ್ಷಿತಾ ಹತ್ರ ಮಾತಾಡ್ಬೇಕಾದ್ರೆ ಇವರೊಂದು ಲ್ಯಾಂಗ್ವೇಜ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಅದೇ ashwini gowda ಅವ್ರ ಹತ್ರ ಬಾಲ ಬಿಚ್ಚಲ್ಲ, ಬಾಲ ಮುದ್ರಕೊಂಡು ಕೂತಿರ್ತಾರೆ. ಪಾಪ ಈ ಚಿಕ್ಕ ಹುಡುಗಿ ಮೇಲೆ ಸ್ವಲ್ಪ ಓವರ್ ಆಗಿ ರಿಯಾಕ್ಟ್ ಮಾಡಿದ್ರೆ, ಯಾಕೆಂದ್ರೆ ಪಾಪ ಅವ್ರು ಏನೇ ಮಾತಾಡಿದ್ರು ಕೂಡ ಒಂದೊಂದು ಟೈಮ್ ಅವ್ರಿಗೆ ಅರ್ಥ ಆಗಲ್ಲ. ಬಟ್ ಅವ್ರಿಗೆ ಗೊತ್ತಿದೆ ಇಲ್ಲಿ ಸ್ವಲ್ಪ ನಿಧಾನಕ್ಕೆ ಮಾತಾಡಿದ್ರೆ ಅವ್ರಿಗೆ ಅರ್ಥ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಪಟ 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 ಮಾತಾಡ್ಕೊಂಡೋದ್ರು. ಇಲ್ಲಿ ಗಿಲ್ಲಿ ಅವರು ಹೇಳ್ತಿದಾರೆ ಆ ರೀತಿಯಾಗಿ ಮಾತಾಡಬೇಡ ಅಂತಂದ್ಬಿಟ್ಟು. ಇನ್ನೊಂದೇನಪ್ಪ ಹೇಳಿದ್ರು ಅಂತಂದ್ರೆ, ನಾಲ್ಗೆನ ಸೀಲ್ ಹಾಕ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಅಂದ್ರು. ಇದೇ ವರ್ಡ್ನ ನಿಜವಾಗ್ಲೂ ಕೂಡ ಇಲ್ಲಿ ಕಾಕ್ರೋಚ್ ಸುಧಿ ಅವ್ರಿಗೆ ಕೋಪ ಬಂದ್ರೆ ಅಶ್ವಿನಿ ಅವ್ರ ಮೇಲೆ ಒಂದ್ಸತಿ ಯೂಸ್ ಮಾಡ್ಲಿ ನೋಡೋಣ. ಬರೀ ಏನೋ ಆಂಟಿ ಅಂತ ಅಂದ್ರು ಇಲ್ಲಿ, ಅಲ್ಲ ಸಾರಿ ಆಂಟಿ ಅಲ್ಲ, ಈ ಅಮ್ಮ ಅಂತ ಅಂದಿದ ತಕ್ಷಣ ಸಾರಿ ಅಂತ ಕೇಳ್ಬಿಟ್ಟು ಇಲ್ಲಿ ಮೇಡಮ್ ಅಂತಾನೆ ಕಂಟಿನ್ಯೂ ಮಾಡಿದ್ರು. ಅದೇ ಇಲ್ಲಿ ರಕ್ಷಿತಾ ಅವ್ರ ಮೇಲೆ ನಾಲ್ಗೆ ಸೀಲ್ ಹಾಕ್ಬಿಡ್ತೀನಿ, ನಿನ್ನೆ ಮೊನ್ನೆ ಬಂದವರೆಲ್ಲ ಸೆಡೆಗಳ ತರ ಆಡ್ತಿದ್ದೀರಾ ಅಂತ ಅಂದ್ರು. ಈ ವರ್ಡ್ನ ಇಲ್ಲಿ ಡೈರೆಕ್ಟ್ ಆಗಿ ರಕ್ಷಿತಾ ಅವ್ರಿಗೆ ಇಲ್ಲಿ ಹೇಳಿದ್ದು, ಇಲ್ಲಿ ಗಿಲ್ಲಿ ಅವ್ರು ಕೂಡ ಇಲ್ಲಿ ಹೇಳಿದ್ರು ಆ ರೀತಿಯಾಗೆಲ್ಲ ಮಾತಾಡಬಾರ್ದು ಅಂತ ಅಂದ್ಬಿಟ್ಟು. ಅಂದ್ರೆ ಇದೇನು ಅಂತ ಕೆಟ್ಟ ವರ್ಡ್ ಅಲ್ಲ ಅಂತ ಅಂದ್ಬಿಟ್ಟು ಅಂದ್ರು. ಹಂಗಂದ್ರೆ ಸರಿ, ಈಗ ಮನೇಲಿ ಇರೋರೆಲ್ಲ ಅವ್ರಿಗೆ ಅದನ್ನೇ ಕರೆದ್ರೆ ಅವ್ರು ಸುಮ್ಮನೆ ಇರ್ತಾರಾ? ಓ ನೀವೇ ಹೇಳಿದ್ರಲ್ಲ ಇದು ಕೆಟ್ಟ ಪದ ಅಲ್ಲ, ನಾವು ನಿಮ್ಮನ್ನ ಇದೇ ರೀತಿಯಾಗಿ ಕರಿಬೋದಾ ಅಂತ ಅಂದ್ಬಿಟ್ಟು ಕೇಳಬೇಕು. ಆಲ್ಮೋಸ್ಟ್ ಇವಾಗ ಕಿಚ್ಚನ ಪಂಚಾಯಿತಿ ಏನಿದೆ ನಾಳೆ, ಈ ಒಂದು ವಿಚಾರ ಇಲ್ಲಿ ನಿಜವಾಗ್ಲೂ ಚರ್ಚೆ ಆಗ್ಲೇಬೇಕು. ಆಲ್ಮೋಸ್ಟ್ ಇಲ್ಲಿ ಬಕೆಟ್ ಹಿಡಿತಾರೋ, ಚಮಚಾಗಿರಿ ಮಾಡ್ತಾರೋ ಅಥವಾ ಬಾಲ ಬಿಚ್ತಿದಾರೋ ಗೊತ್ತಿಲ್ಲ. ಈ ಒಂದು ವಿಚಾರನ ಇಲ್ಲಿ ಬಾಲ ಕಟ್ ಮಾಡೋದಾಗ್ಲಿ, ಇಲ್ಲ ಅಂತಂದ್ರೆ ಈ ಒಂದು ಪದಗಳು ಈ ರೀತಿ ಮಾತಾಡೋದು ಅಷ್ಟೊಂದು ಒಳ್ಳೇದಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಗಂಡ್ಮಕ್ಳು ಗಂಡ್ಮಕ್ಳು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ಪಾಪ ಒಂದು ಚಿಕ್ಕ ಹುಡುಗಿಗೆ ಈ ರೀತಿಯಾಗಿ ಮಾತಾಡೋದು ತುಂಬಾನೇ ಬ್ಯಾಡ್ ವರ್ಡ್ ಅಂತ ಕೂಡ ಇಲ್ಲಿ ಅನ್ಸುತ್ತೆ. ಸೊ ವೀಕ್ಷಕರೇ, ಈ ರೀತಿಯಾದ ವರ್ಡ್ಗಳು ಇಲ್ಲಿ ಕಳೆದ ಸೀಸನಲ್ಲೂ ಕೂಡ ನಡೆದಿತ್ತು. ಆಲ್ಮೋಸ್ಟ್ ರಜತ್ ಅವರು ಇಲ್ಲಿ ಗೋಲ್ಡ್ ಸುರೇಶ್ ಅವ್ರ ಮೇಲೆ ಹೇಳಿದ್ರು, ಅದಕ್ಕೆ ಇಲ್ಲಿ ಸಿಕ್ಕಾಪಟ್ಟೆ ಈ ಒಂದು ವಿಚಾರ ದೊಡ್ಡದಾಗಿ ಕೂಡ ಇಲ್ಲಿ ಬಂದಿತ್ತು. ರಜತ್ ಅವರು ಕೂಡ ಇಲ್ಲಿ ಕ್ಷಮೆ ಕೇಳಿಸಿದ್ರು. ಈಗ ಕಳೆದ ವಾರ ಇಲ್ಲಿ ನೀವು ನೋಡಿರ್ತೀರಾ, ಗ್ರ್ಯಾಂಡ್ ಫಿನಾಲೆ ಏನಿತ್ತು, ಇಲ್ಲಿ ಅಶ್ವಿನಿ ಅವರು ಕೂಡ ಸ್ವಲ್ಪ ಸಾರಿ ಕೇಳಿದ್ರು. ಜಾನ್ವಿ ಅವರಂತೂ ಬಿಡಿ, ಅವ್ರ ಅಪ್ರಾಣಿಗೂ ಇಲ್ಲಿ ಅವ್ರು ಯಾರಿಗೂ ಕೂಡ ಸಾರಿ ಕೇಳಲ್ಲ ಅಂತ ಕಾಣಿಸುತ್ತೆ. ಈಗ ಇಲ್ಲಿ ಕಾಕ್ರೋಚ್ ಸುಧಿ ಅವರು ಇಲ್ಲಿ ರಕ್ಷಿತಾ ಅವ್ರಿಗೆ ಸಾರಿ ಕೇಳಲೇಬೇಕಂದ್ರೆ ಈ ರೀತಿಯಾಗಿ ಪದ ಬಳಕೆ ಮಾಡಿದ್ದಾರೆ. ನನಗಿಂತ ಅವಳು 20 ವರ್ಷ ಚಿಕ್ಕೋಳು ಅಂತ ಇಲ್ಲಿ ಗಿಲ್ಲಿ ಅವ್ರ ಹತ್ರ ಹೇಳ್ತಾರೆ. ಇಲ್ಲಿ ಗಿಲ್ಲಿ ಅವ್ರು ಕೂಡ ಹೇಳ್ತಾರೆ ಆ ರೀತಿಯಾಗಿ ಮಾತಾಡಬಾರ್ದಿತ್ತು ನೀವು ಅಂತ ಅಂದ್ಬಿಟ್ಟು. ಆದ್ರೆ ಅವ್ರ ಪ್ರಕಾರ ಸೆಡೆ ಅನ್ನೋದು ಒಂದು ಕೆಟ್ಟ ಪದ ಅಲ್ವೇ ಅಲ್ವಂತೆ. ನೋಡೋಣ ಇದ್ರ ಬಗ್ಗೆ ಇಲ್ಲಿ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಂತಾರ ಇಲ್ವಾ. ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಬೇಕಂತಾನೆ ಇಲ್ಲಿ ರಕ್ಷಿತಾ ಅವ್ರ ಮೇಲೆ ಎಲ್ಲರೂ ಕೂಡ ಅವ್ರ ನಾಲ್ಗೆನ ಹರಿ ಬಿಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಿಮ್ಗೆ ಅನಿಸ್ತಲ್ವಾ? ನಿಜವಾಗ್ಲೂ ಹಾನೆಸ್ಟ್ ಆಗಿ ಕಮೆಂಟ್ ಮೂಲಕ ತಿಳಿಸಿ, ಇಲ್ಲಿ ಯಾರ್ದು ತಪ್ಪಿತ್ತು ಯಾರ್ದು ಸರಿ ಇತ್ತು ಅನ್ನೋದ್ರ ಬಗ್ಗೆ.